ನಮ್ಮ ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘ ಒಕ್ಕೂಟದ ನಾಯಕರು ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ಸುಧಾಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ನಾಯಕತ್ವವು ನಮ್ಮೆಲ್ಲರಿಗೂ ಸ್ಫೂರ್ತಿ ನೀಡುತ್ತದೆ. ನಿಮ್ಮ ದಿನವು ಸಂತೋಷ ಮತ್ತು ಯಶಸ್ಸಿನಿಂದ ತುಂಬಿರಲಿ. ಶುಭಾಶಯ ಕೋರುವವರು ರಾಯಚೂರು ಜಿಲ್ಲೆ ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದ ಪದಾಧಿಕಾರಿಗಳು. ನಗರದ ಮಾಜಿ ಸಂಸದ ಬಿವಿ ನಾಯಕ್ ಅವರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಫಿ ಎಸ್ಟೇಟ್ಗಳಲ್ಲಿಯೇ ಒಂದು ಪಾಯಿಂಟ್ ಐದು ಲಕ್ಷದಷ್ಟು ಜನ ನುಸುಳುಕೋರರು ಕಾರ್ಮಿಕರಾಗಿ ಕೆಲಸ ಮಾಡುತ್ತಿರುವುದರಿಂದ ನಮ್ಮ ರಾಜ್ಯ ಕಾರ್ಮಿಕರಿಗೆ ಕೆಲಸವಿಲ್ಲದಂತಾಗಿದೆ ಎಂದರು. ಕೇರಳದ ಮೂಲಕ ರಾಜ್ಯ ನುಸುಳುಕೋರರು ಪ್ರವೇಶ ಮಾಡುತ್ತಿರುವ ಮಾಹಿತಿ ಇದೆ. ಇದೇ ಒಳಬರುವ ವಿದೇಶಿ ಪ್ರಜೆಗಳು ಇಲ್ಲಿ ಅನೈತಿಕ ಚಟುವಟಿಕೆ ಹಾಗೂ ಕಾನೂನು ಬಾಹಿರ ಕೃತ್ಯಗಳಲ್ಲಿ ಭಾಗಿಯಾಗುತ್ತಿರುವುದು ಅಪಾಯಕಾರಿಯಾಗಿದೆ. ಹೀಗಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಒಳನುಸುಳುಕೋರರನ್ನು ಪತ್ತೆ ಹಚ್ಚಬೇಕಾಗಿದೆ ಮತ್ತು ಸೂಕ್ತ ಕ್ರಮ ಜರುಗಿಸಲು ಕಾನೂನುಗಳನ್ನು ಬಲಪಡಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಒಳನುಸುಳುಕೋರರ ಮಾಹಿತಿ ಸಂಗ್ರಹಿಸಲು ವಾರ್ ರೂಮ್ ಸ್ಥಾಪಿಸಿದಾಗ ನಮ್ಮ ನೆಲದಲ್ಲಿ ವಾಸವಾಗಿರುವ ವಿದೇಶಿಯರ ಮಾಹಿತಿ ಸಿಕ್ಕಿದ್ದು, ಅದನ್ನು ಸಂಬಂಧಪಟ್ಟ ಇಲಾಖೆಗಳಿಗೆ ಕೊಟ್ಟಿದ್ದೇವೆ. ರಾಜ್ಯಾದ್ಯಂತ ಪ್ರವಾಸ ಮಾಡುವ ಮೂಲಕ ಒಳನುಸುಳುಕೋರರ ಕುರಿತು ಮಾಹಿತಿ ಕಲೆ ಹಾಕಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ವರದಿ ನೀಡಲಾಗುವುದು ಎಂದರು.
ಪಾಸಾಗಿ ಇವತ್ತು ಅನುಷ್ಠಾನ ಬಂದಿದೆ. ಮತ್ತು ಇವಾಗ ತಾನೇ ನಮ್ಮ ಮುಖ್ಯ ರಸ್ತೆಯಲ್ಲಿ ವಕ್ಫ್ ಇರ್ತಕ್ಕಂಥ ಜಾಗವನ್ನು ಇವತ್ತು ಕಾನೂನಡಿಯಲ್ಲಿ ಬಡ ರೈತರಿಗೆ ಸಾರ್ವಜನಿಕ ಆಸ್ತಿಗಳನ್ನು ಖುಲ್ಲಾ ಮಾಡಿಸಿರ್ತಕ್ಕಂಥದ್ದು ನಡೆದಿದೆ. ಈಗ ಹಾಗಾಗಿ ವಕ್ಫಿನ ಆಸ್ತಿಗಳು, ವಕ್ಫಿನ ಆದಾಯ ಆ ಬಡ ರೈತನಿಗೆ, ಬಡ ಮುಸ್ಲಿಂ ಮೈನಾರಿಟೀಸ್ ಇರ್ತಕ್ಕಂಥ ಕುಟುಂಬಗಳಿಗೆ ದಕ್ಕಬೇಕು ಅನ್ನೋ ಉದ್ದೇಶ ಏನು ಸರ್ಕಾರ, ಕೇಂದ್ರ ಸರ್ಕಾರ ಕಾನೂನು ಮಾಡಿಕೊಟ್ಟಿದೆ. ಶ್ರೀಯುತ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಿಗೆ ಇಡೀ ಕರ್ನಾಟಕದ ಪರವಾಗಿ ಧನ್ಯವಾದಗಳು. ಹೋಮ್ ಮಿನಿಸ್ಟರ್ ಅವರಿಗೆ ಒಂದು ಒಂದು ನಿಮಿಷ ಒಂದು ನಿಮಿಷ ಅನೇಕ ಸಂದರ್ಭಗಳಲ್ಲಿ ಇವು ಇಂಥವು ಎಲ್ಲವೂ ಕೂಡ ಯಾರಿಗೆ ದಕ್ಕಬೇಕಾಗಿತ್ತು ಅದು ದಕ್ಕಿಸ್ಕೊಡುವಂಥ ವಾದದಲ್ಲಿ ಇದು ವಕ್ಫ್ ಆಸ್ತಿನಲ್ಲಿ ಎಲ್ಲೆಲ್ಲಿ ನಾನು ಕೂಡ ವಕ್ಫಿನ ಚೇರ್ಮನ್ ಆಗಿ ನಾನು ರಾಯಚೂರಿನಲ್ಲೂ ಕೂಡ ನಾನು ಇನ್ಸ್ಪೆಕ್ಷನ್ಸ್ನ ನಾನು ಅವಾಗಿನ ಕಾಲದಲ್ಲಿ ನಾನು ಬಂದು ಮಾಡಿದ್ದೀನಿ.
ಅಲ್ಲ, ತೆರವು ತೆರವು ಮಾಡಿ ಸ್ವಾಗತ ಏನು ಸರ್? ಸರ್, ಒಂದು ನಿಮಿಷ.
ಹಾಂ, ನಮಸ್ತೆ ನಮಸ್ತೆ ಅಣ್ಣ.
ಇಲ್ಲಿರ್ತಕ್ಕಂಥ ವಕ್ಫ್ ವಕ್ಫ್ನಲ್ಲಿ ಇಲ್ಲೇ ಒಂದು ಆಸ್ಪತ್ರೆನೂ ನಡೀತದೆ, ಒಳ್ಳೆ ಚೆನ್ನಾಗೇ ನಡೀತದೆ.
ಹಾಂ, ಎಂಕ್ ಎಂಕನ ಬಿ ವಿ ನಾಯ್ಕ ಅವ್ರದ್ದು.
ಅದು ಹತ್ತಾರು ಜನಕ್ಕೆ ಒಳ್ಳೆಯದ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಎಲ್ಲೆಲ್ಲಿ ಸಾರ್ವಜನಿಕ ಆಸ್ತಿ ಮತ್ತೊಂದು ಇವೆಲ್ಲವೂ ಕೂಡ ಸರಿ ಆಗಿಲ್ಲ ಮತ್ತು ಅದರದ ಆದಾಯ ಯಾರೋ ಒಬ್ಬರು ಮಧ್ಯ ಮಧ್ಯವರ್ತಿಗಳು ಏನು ತಿಂತಾ ಇದ್ರು, ಏಳ್ನೂರು ರೂಪಾಯಿ ಕೊಡೋದು, ಹತ್ತತ್ತು ಸಾವಿರ ರೂಪಾಯಿನ ಲೂಟಿ ಮಾಡ್ಕೊಂಡು ಬೇರೆ ಕಡೆಗೆ ಹೋಗೋದು ಮತ್ತು ಸಾರ್ವತ್ರಿಕವಾಗಿ ಜಾಗಗಳನ್ನು ಅದನ್ನೆಲ್ಲದನ್ನು ಕೂಡ ಸರ್ಕಾರಕ್ಕೆ ಮತ್ತು ಆ ಸಮುದಾಯಗಳಿಗೆ ಏನು ದಕ್ಕಬೇಕಿತ್ತು ಅದನ್ನು ತಲುಪಿಸ್ತಕ್ಕಂಥ ಕೆಲಸ ಕಾನೂನು ಮಾಡಿಕೊಟ್ಟಿದ್ದಾರೆ ಇವತ್ತು ಕೇಂದ್ರ ಸರ್ಕಾರ ಆ ನಿಟ್ಟಿನಲ್ಲಿ.
ಹಾಂ ಅಣ್ಣ, ಕುಮಾರ್ ಬಂಗಾರಪ್ಪ. ಹಾಂ, ಕುಮಾರ್ ಬಂಗಾರಪ್ಪ ಆಯ್ತು. ಹಾಂ ಬೇಕು, ಅರ್ಧ ಗಂಟೆ ಅರ್ಧ ಅರ್ಧ ಗಂಟೆ ಆಯ್ತು. ಹ್ಞೂ.
ಮತ್ತು ಕೋರ್ಟಲ್ಲೂ ಕೂಡ ಇದ್ರ ಜೊತೆಯಲ್ಲಿ ಸುಪ್ರೀಂ ಕೋರ್ಟಲ್ಲೂ ಕೂಡ ಇವತ್ತು ವಾದ ಆಗಿ ತೀರ್ಪನ್ನ ಅದನ್ನು ಕಾದಿರಿಸಿದ್ದಾರೆ. ಇಲ್ಲಿಗಲ್ ಇಮಿಗ್ರೆಂಟ್ಸ್ ಕರ್ನಾಟಕದಲ್ಲಿ ಏನಿದ್ದಾರೆ, ಈಗ ದೊಡ್ಡ ಮಟ್ಟದಲ್ಲಿ ನಮಗೆ ಪುಲ್ವಾಮಾ ಹತ್ಯೆ ಆದ ಮೇಲೆ ನಮ್ಮ ಅನೇಕ ಮೂರ್ನಾಲ್ಕು ಜನ ಕನ್ನಡಿಗರು ಜೀವ ತೆತ್ತಿದ್ದಾರೆ.
ಈಗಾಗಲೇ ನಾವು ವಕ್ಫ್ ವಿರುದ್ಧ ಆಂದೋಲನ ಕೈಗೊಂಡಾಗ ರಾಯಚೂರಿನಲ್ಲಿ ಬಿವಿ ನಾಯಕ್ ಅವರ ಸಹಕಾರದಿಂದ ಯಶಸ್ವಿಯಾಗಿತ್ತು. ಈಗ ಕೇಂದ್ರದಲ್ಲಿ ವಕ್ಫ್ ತಿದ್ದುಪಡಿ ಕಾನೂನು ಪಾಸಾಗಿದೆ. ಕೋರ್ಟ್ ಕೂಡ ಈ ಕುರಿತು ಎಲ್ಲ ವಾದ ವಿವಾದಗಳನ್ನು ಆಲಿಸಿ ತೀರ್ಪು ಕಾಯ್ದಿರಿಸಿದೆ. ತೀರ್ಪು ನಮ್ಮ ಪರವಾಗಿ ಬರುವ ನಿರೀಕ್ಷೆ ಇದೆ ಎಂದು ಆಶಯ ವ್ಯಕ್ತಪಡಿಸಿದರು. ನಮ್ಮ ತಂದೆಯವರ ಕಾಲದಲ್ಲಿ ರಾಯಚೂರು ಭಾಗಕ್ಕೆ ಹೆಚ್ಚು ಕೆಲಸಗಳಾಗಿವೆ. ಇಲ್ಲಿ ಬಂಗಾರಪ್ಪ ಕೆರೆ ಎನ್ನುವ ಕೆರೆ ಇದೆ ಎನ್ನುವುದಾದರೆ ನಮ್ಮ ತಂದೆಯವರ ಕೆಲಸ ಕಾರ್ಯಗಳು ಜನಮೆಚ್ಚುಗೆ ಗಳಿಸಿದ್ದವು. ಅದೇ ರೀತಿಯಾಗಿ ಬಂಗಾರಪ್ಪ ಕಾಲದ ಅಭಿಮಾನಿಗಳು ಇನ್ನೂ ಇದ್ದಾರೆ. ಬಿ ಸುರೇಶ್ ಅವರ ಅಕಾಲಿಕ ಮರಣ ನಮ್ಮನ್ನು ದುಃಖಿತರನ್ನಾಗಿಸಿದೆ. ಅವರ ಅಂತ್ಯ ಸಂಸ್ಕಾರಕ್ಕೆ ತಾವು ಬರಬೇಕಾಗಿತ್ತು. ನಾನು ರಾಜ್ಯದಲ್ಲಿ ಇರಲಿಲ್ಲ. ಹೀಗಾಗಿ ಅಂತಹ ಸ್ನೇಹ ಜೀವಿಯನ್ನು ಕಳೆದುಕೊಂಡಿರುವ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ದೇವರು ಕರುಣಿಸಲಿ ಎಂದು ಕೇಳಿಕೊಂಡರು.
ಅರವತ್ತು ಸಾವಿರ ಜನ ಇದ್ದಾರೆ ಅಂತಕ್ಕಂಥ ಮಾಹಿತಿನೂ ಬಂದಿದೆ. ಎಲ್ಲೆಲ್ಲಿ ಖಾಲಿ ಸೈಟ್ಗಳಿದ್ದಾವೋ, ಬೆಂಗಳೂರಿನಲ್ಲಿ ಡಿಸ್ಪ್ಯೂಟೆಡ್ ಸೈಟ್ಗಳಿದ್ದಾವೋ ಅಲ್ಲಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಶೆಡ್ ಹಾಕೊಂಡು ಎಲ್ಲರಿಗೂ ಕೂಡ ಇಲ್ಲಿಗಲ್ ಆಗಿ ಇಟ್ಕೊಂಡು ಅದಕ್ಕೆ ಭಾಳಷ್ಟು ಜನ ನಮ್ಮ ಅಧಿಕಾರಿಗಳು, ರಾಜಕಾರಣಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ಇದ್ದಾವೆ. ಹಾಗಾಗಿ ಇದನ್ನೆಲ್ಲದನ್ನೂ ಕೂಡ ಗಮನದಲ್ಲಿಟ್ಕೊಂಡು ಅವ್ರಿಗೂ ಕೂಡ ಯಾರ್ಯಾರು ಈ ತಪ್ಪು ಹಾದಿಯಲ್ಲಿದ್ದೀರಿ ಅದರೆಲ್ಲರೂ ಕೂಡ ಸರಿಯಾಗಿ ಬರಬೇಕು ಮತ್ತು ಕಾನೂನಾತ್ಮಕವಾಗಿ ಶಿಕ್ಷೆಗೆ ಬರೀ ಮೂರು ವರ್ಷ ಮಾತ್ರ ಇಟ್ಟಿದ್ದಾರೆ. ವೀಸಾ ಎಕ್ಸ್ಪೈರ್ ಆಗಿದ್ದು ಮತ್ತು ಎಲ್ಲೋ ಸ ಪೆಟಿ ಕೇಸಸ್ ಥರ ಹಾಕೊಂಡು ಮಾಡಿದ್ದಾರೆ. ಅದನ್ನು ಇನ್ನೂ ಕೂಡ ಸ್ಟ್ರಿಂಜೆಂಟ್ ಆಗಿ ಬರಬೇಕು ಅಂತೇಳಿ ಕಾನೂನಲ್ಲಿ ಬದಲಾವಣೆ ತರಬೇಕು. ಹೇಗೆ ವಕ್ಫಿಗೆ ತಂದ್ವಿ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ತರಬೇಕು ಅಂತಕ್ಕಂಥ ವಿನಂತಿಯನ್ನು ನಮ್ಮ ತಂಡದಿಂದ ಕೇಂದ್ರ ಸರ್ಕಾರಕ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಕ್ಲೀನ್ ಆಗಬೇಕು. ನಮ್ಮ ಬಡ ರೈತರಿಗೆ ನಾವು ಗುಳೆ ಹೋಗ್ತಕ್ಕಂಥ, ಇಲ್ಲೇ ರಾಯಚೂರಿಂದ ಹೈಯೆಸ್ಟ್ ಗುಳೆ ಹೋಗ್ತೀವಿ ನಾವು. ನಮ್ಮ ಜನಕ್ಕೆ ಇವತ್ತು ಕೆಲಸ ಇಲ್ದಂಗೆ ಆ ಪರಿಸ್ಥಿತಿಗಳು ಬಂದಿದ್ದಾವೆ. ಇದೇ ಜನ ಮುಂಚೆ ಕಾಫಿ ಸೀಮೆ ಹೋಗಿ ಬಿಜಾಪುರ, ರಾಯಚೂರಿನವರೆಲ್ಲ ಕೆಲಸ ಮಾಡ್ತಿದ್ರು. ಇವಾಗ ಅಲ್ಲಿ ಮಾಫಿಯಾ ಯಾವ ಮಟ್ಟಕ್ಕಿದೆ ಅಂದರೆ ಬೆಂಗಳೂರು ಸಿಟಿನಲ್ಲಿ ಇವಾಗ ನುಸುಳುಕೋರರು ಬಾಂಗ್ಲಾದೇಶಿಸೇ ಸುಮಾರು ನಾಲ್ಕೈದು ಸೀಟು ಕಾರ್ಪೊರೇಟ್ ಕಾರ್ಪೊರೇಷನ್ ಗೆಲ್ತಕ್ಕಂಥ ಪರಿಸ್ಥಿತಿನಲ್ಲಿ ಇವತ್ತು ಬಂದು ನಿಂತಿದ್ದಾರೆ. ಹಾಗಾಗಿ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮಿಗೆ ಇವತ್ತು ಅವರು ಕಳ್ಳತನದಿಂದ ಬಂದು ಫೇಕ್ ಡಾಕ್ಯುಮೆಂಟ್ಸ್ನ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಕೂಡ ನಾವು ಟ್ರೇಸ್ ಮಾಡ್ತಾ ಇದ್ದೀವಿ. ಸೊ ಭಾಳಷ್ಟು ಮಾಹಿತಿಗಳು ಕೂಡ ಜನಸಾಮಾನ್ಯರು ಕೊಡಬೇಕು ಅಂತೇಳಿ ಏನು ಮಾಡಿದ್ವಿ, ಅವು ಹೆಚ್ಚು ಕಡಿಮೆ ಯಾರ್ಯಾರು ನಮಗೆ ಫೋನ್ ಮಾಡಿದ್ದಾರೆ ಅವರೆಲ್ಲ ನಂಬರ್ಸ್ನು ಕೂಡ ಕೂಡ ಗೌಪ್ಯವಾಗಿಟ್ಟಿದ್ದೀವಿ. ಪೊಲೀಸ್ನವರಿಗೆ ಕೊಡ್ತಕ್ಕಂಥ, ಸರ್ಕಾರಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಹಾಗಾಗಿ ಇನ್ನು ಫರ್ದರ್ ನಿಮಗೇನಾದ್ರು ಆ ಮಾಹಿತಿಗಳು ತಮಗಿದ್ರೆ ನಮ್ಮ ಸ್ಥಳೀಯ ಸರ್ಕಾರ, ನಮ್ಮ ಸರ್ಕಾರಗಳು.
ರಾಜ್ಯ ಸರ್ಕಾರ ಗ್ಯಾರಂಟಿ ಹಾಗೂ ಭ್ರಷ್ಟಾಚಾರದ ಗೊಂದಲದ ಗೂಡಾಗಿ ಹೋಗಿದೆ. ಈಗಿನಿಂದಲೇ ಪಕ್ಷವನ್ನು ಸಂಘಟಿಸಿ ಮುಂದಿನ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇರುವಂತೆ ಮಾಡಲು ಶ್ರಮಿಸಲಾಗುವುದು ಎಂದು ಹೇಳಿದ ಅವರು, ಪ್ರಶ್ನಿಸುವ ಹಕ್ಕು ಇರುವುದರಿಂದಲೇ ವಿಜಯೇಂದ್ರ ವಿಷಯದಲ್ಲಿ ರಾಜಿ ಪ್ರಶ್ನೆಯೇ ಇಲ್ಲ. ನಾವು ಆಡಿದ ಮಾತಿಗೆ ಈಗಲೂ ಬದ್ಧ. ವರಿಷ್ಠರು ನೀಡುವ ನೋಟಿಸ್ಗಳಿಗೆ ಉತ್ತರ ಕೊಡುವುದು ಗೊತ್ತು, ಪಕ್ಷದಲ್ಲಿಯೇ ಇರುವುದು ಗೊತ್ತು ಎಂದು ಮಾರ್ಮಿಕವಾಗಿ ನುಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಬಿವಿ ನಾಯಕ್, ಮಾಜಿ ಶಾಸಕ ಬಸನಗೌಡ ಬ್ಯಾಗವಾಟ್, ಮಾಜಿ ಆರ್ಡಿಎ ಅಧ್ಯಕ್ಷ ರಾಜಕುಮಾರ್, ಬಂಡೇಶ್ ವಲ್ಕಂದಿನ್ನಿ ಸೇರಿದಂತೆ ಇತರರಿದ್ದರು.